ಯಾವ ತಾಲೂಕಿನ?
ರಾಯಬಾಗ ತಾಲೂಕಿನ
ಕೊಂಚೆಗಾಂವ್
ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಹಿಡ್ಕಲ್ಲ ಗ್ರಾಮದಲ್ಲಿ
ಏನೈತ್ರಿಪ್ಪ?
ಹಾಲಸಿದ್ದೇಶ್ವರನ ಜಾತ್ರೆಯ ನಿಮಿತ್ತವಾಗಿ
ಹೌದು
ಡೊಳ್ಳಿನ ಪದ್ಯಗಳನ್ನ ಕೇಳಲಿಕ್ಕೆ ಆಗಮಿಸಿರ್ತಕ್ಕಂಥ
ಹೌದು. ಅತಿ ಕಡೆ ಹಾಡು ಮುಂದ ಮಾತಾಡೋ ಮುಂದ ಒಬ್ರು ಇರುದಿಲ್ಲ.
ಹಾ
ನಾವು ಹಾಡು ಮುಂದ ಮಾತಾಡೋ ಮುಂದ ಮಂದಿ ಹೆಂಗ್ ಬರ್ತಿರ್ಬೇಕು, ಎಲ್ಲಿಂದ ಬರ್ತಿರ್ಬೇಕು?
ನೀ ಎಲ್ಲಿ ಕರ್ಕೊಂಡೋಗಿ ನಿಲ್ಸಿರ್ತೇನವ್ರಿಗೆ?
ಇಲ್ಲ, ಹಂಗ ಮಾಡ್ಬೇಕಾದ ಹಾಡಿಕೆ.
ಹಾ ಯಾಕಂದ್ರ ಹಾಲಸಿದ್ದೇಶ್ವರ ಜಾತ್ರೆಯ ನಿಮಿತ್ತವಾಗಿ ಡೊಳ್ಳಿನ ಪದ್ಯಗಳನ್ನ ಕೇಳಲಿಕ್ಕೆ ಆಗಮಿಸಿರ್ತಕ್ಕಂಥ
ಹಾ ಮತ್ತಿನ್ನ ಎನ್ ಎಚ್ ಪಲ್ಸರ್ ಒಂದು ಬಂದ್ ನಿಂತದ ಇನ್ನ ಇನ್ನ ಬುಲೆಟ್ ಹಚ್ಚಿ ಕಡೆ ಅದ.
ಹಾ
ಹಾ ಹಾ ಅದು ನನಗ
ಹಾ ಎಲ್ಲ ನನ್ನ ಗುರು ಹಿರಿಯರಿಗೆ, ಜ್ಞಾನ ಪಂಡಿತರಿಗೆ, ಘನ ವಿದ್ವಾಂಸರಿಗೆ,
ಮತ್ತು ತಾಯಿ ತಂದಿಂದ
ತಾಯಿ ತಂದೆ ಬಳಗಕ್ಕ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ,
ಹೌದು ಹೌದು
ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಬೋರ್ಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ವತಿಯಿಂದ
ಹೌದು. ಇದು ಎಷ್ಟನೇ ಸಂದಿನ ನಮಸ್ಕಾರಗಳು
ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ,
ಸಲ್ಲಿಸುತ್ತ ಬಹಳ ಮಾತಾಡ್ಬೇಡ್ರಿ, ಯಾಕಂದ್ರೆ ಹಂಗೆ ಸರ್ ಕಣ್ ಕಿಸಿಕತ್ತಾರ.
ಹೇ ಇನ್ನ ನಾ ಬಂದ್ ನಿಂತು ಒಂದು ನಿಮಿಷ ಆಗ್ಯದ.
ಅಟ್ಟೆ ಸಾಕ್ ನಮಗ.
ಹಾ ಯಾಕಂದ್ರ ಸರು ಐದ್ ನಿಮಿಷ ಹೇಳ್ಯಾರ ಕರೆ ನಾ ಮೂರ್ ನಿಮಿಷದಾಗ ಮುಗಿಸ್ತೀನಿ.
ಹೌದು ಹೌದು, ಅವ್ರಂಗ ಬಿಡು ಬಿಡು ಅಂತ ಬಿಡ್ಬೇಡ್ರಪ್ಪ.
ಏಯ್ ಹೇಳಿದ್ರ ರಾಮಣ್ಣ ಶರಣರಣಿಸಿಕೊಂಡಿರ್ತಕ್ಕಂಥವ್ರೊಂದು ಮಾತ,
ಏನ್ ಹೇಳಾರಿಪ್ಪ ಮಾತಾ?
ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಪಂಡಿತರಲ್ಲ.
ಅಲ್ಲ ಅಲ್ಲ,
ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ, ಪುರಾಣ ಹೇಳೋರೆಲ್ಲ ಪಂಡಿತರಲ್ಲ. ಕಂತಿ ಜೋಳಿಗೆ ಬಗಲಿಗೆ ಹಾಕಿ ಹಿಟ್ಟು ತಂದ ಮಾರವನು ನಿಜವಾದ ಜಂಗಮನಲ್ಲ.
ಅಲ್ಲಪ್ಪ ಅಲ್ಲ.
ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ, ಹೊರಗಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ಯಾರ ಅವ್ರು.
ಯಾಕೆ ಮಾತು ಹೇಳ್ಬೇಕ್ರಿಪ್ಪ ಅವರು? ನಮಸ್ಕಾರ. ಹೌದು
ಒಂದು ಸಣ್ಣ ಗಿಡ ತಂದ ನೆಟ್ಟ ನೀರು ಹಾಕಿ ಜಾಕಿ ಜತನ ಮಾಡಿ ದೊಡ್ಡ ಮರ ಆಗಿ ಬೆಳೆಸಿದ ಮೇಲೆ
ಹೌದು ಹೌದು,
ಎಷ್ಟೋ ಹೂ ಬಿಡ್ತದ, ಹೂ ಆದ ಮೇಲೆ ಎಷ್ಟೋ ಕಾಯಿಗಳಾಗ್ತಾವ. ಆಗಿರ್ತಕ್ಕಂಥ ಕಾಯೆಲ್ಲ ಹಣ್ಣಾಗಿ ಮನುಷ್ಯಾಗ ಸಿಗ್ತಾವ ಅಂತ ಹೇಳಲಿಕ್ಕೆ ಬರುದಿಲ್ಲ.
ಬರುದಿಲ್ಲ ಬರುದಿಲ್ಲ.
ಹಂಗ ಬಗಲಿಗೆ ಜೋಳಿಗೆ ಹಾಕಿ ಮನಿ ಮನಿ ತಿರುಗಾಡಿ ಹಿಟ್ಟು ಬೇಡ ತಂದ ಬೇಕಾದಷ್ಟು ಇಟ್ಕೊಂಡ ಬ್ಯಾಡಾದ ಮಾರಿ ಜೀವನ ಮಾಡೋರು ಎಷ್ಟೋ ಮಂದಿ ಅದಾರು.
ಖರೆ ಅವ್ರಿಗೆ ನಿಜವಾದ ಜಂಗಮ ಅಲ್ಲಕ ಬರುದಿಲ್ಲ. ನೀ ಶೆಟ್ಟಿಗೆ ಬರಬೇಡಿ, ಇವನು ಹಿರೇಮಟ್ಟೇರಿ
ಏಯ್
ಇವ ಕಣ್ಕಿಸಿಲತ್ತನು
ವೇದಿಕೆ ಮೇಲೆ ನಿಂತು ಪುರಾಣ ಪ್ರವಚನ ಶಾಸ್ತ್ರ ಕೀರ್ತನೆ ಹೇಳೋರಿಗೆಲ್ಲ ಇವ ಬಾಳ ಶಾಣೆ ಅದಾನ, ಬಾಳ ತಿಳಿದವ ಅದಾನ, ಬಾಳ ಬಲ್ಲವ ಅದಾನ, ಬಾಳತನ ಹೇಳ್ತಾನಂದ್ರ ಬಾಳ ಅಭ್ಯಾಸ ಮಾಡ್ಯಾರ ಅಂತ ಹೇಳಕ್ ಬರುದಿಲ್ಲ.
ಏನ್ ಅನ್ನೋದಿಲ್ಲ. ಹೌದು, ಸ್ಟೇಜ್ ಮೇಲೆ ನಿಂತು ಮೈಕ್ ಮುಂದೆ ನಿಂತು ಹೇಳುದ್ರಿ, ಏ ಹುಡುಗರೇ ಯಾರು ಬದನಿಕಾಯಿ ತಿನ್ಬೇಡ್ರೋ, ಬದನಿಕಾಯಿ ತಿಂದ್ರೆ ನಿಮಗೆ ಎಲ್ಲರಿಗೂ ರೋಗ ಬರ್ತದ, ರೋ ಬದನಿಕಾಯಿ ತಿನ್ಬೇಡ್ರಿ ಅನ್ನೋದು.
ಏನತ್ತ ಮುಂದ
ಮುಂದ್ ಹೊಡೆದು ಹೊಡ್ತಾ ಹೊಡೆದು ನಾಲ್ಕು ಭಾಗ ಮಾಡಿ ಒಳಗೆ ಶೇಂಗಾ ಕೂಟ ತುಂಬಿ ಮನ್ಯಾಗ ಕರಿ ಬದನಿಕಾಯಿ ತಿನ್ನೋರಿಗೆ.
ಏಯ್ ಯಾಕೆ ಬಿಳಿ ಬದನೆಕಾಯಿ ತಿಂದ್ರೆ ನಡೆಯಲ್ಲ?
ಆ ಇಲ್ಲ ಹಿಡ್ಕಲ್ ಗ್ರಾಮ ಕಡೆ ಕರಿ ಬದನಿಕಾಯಿ ಭಾಳ ದಮ್ಮ.
ಆ ಹೇಳೋದು ಶಾಸ್ತ್ರ, ತಿನ್ನೋದು ಬದನೆಕಾಯಿ ಮಾಡೋ ಕೆಲಸ ಆಗಬಾರದು ಅಂತ.
ಹೌದು, ಇದು
ಯಾಕಂದ್ರೆ ಎಲ್ಲರಿಗಿನ್ನೂ ದೊಡ್ಡ ಜ್ಞಾನಿನೇ ಬಹಳ ಶಾಣೆ ಅಂತ ಹೇಳಲಿಕ್ಕೆ ಬರುದಿಲ್ಲ.
ಬರುದಿಲ್ಲ.
ಜಗತ್ತಿನಲ್ಲಿ ತಾಮ್ರ ಮಿಂಚತದ, ಹಿತ್ತಾಳಿ ಮಿಂಚತದ, ಬೆಳ್ಳಿ ಮಿಂಚತದ, ಬಂಗಾರ ಮಿಂಚ್ತದ.
ಏ ಮೆನ್ಸ್ತದ ಮೆನ್ಸ್ತದ.
ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ, ಇದು ಪಕ್ಕ ಆಯ್ತು ಅಥವಾ ಕಚ್ಚಾ ಆಯ್ತು ಗೊತ್ತಾಗಬೇಕಾದ್ರೆ ಏನು ಬೇಕು?
ಏನ್ ಬೇಕ್ರಿಪ್ಪ? ಶಿವ ಎಮ್ಮ ನಮಸ್ಕಾರಗಳು. ಬರೀ ನಿತ್ತವ್ರಿ ಹಾಕು ನೋಡಿ, ಕೆಳಗ್ ಕೂತಾರ ಒಟ್ಟ ಕಣ್ಣ ಕಾಣಿಸಲ್ಲ ಅವ್ರು.
ಏಯ್ ನೋಡು, ಮನುಷ್ಯನ ಜೀವನಕ್ಕೆ ಹುಟ್ಟಿ ಬಂದ ಮೇಲೆ ಒಂದು ಕೆಲಸ ಮಾಡು.
ಏನ್ ಮಾಡೋದು?
ಆ
ಶಿವ ಯಾನ್ರಿ ಹಿಂದ್ ಹಾಕ್ಬಿಟ್ರ ಶಿವ ರೊಕ್ರಿ
ಏ
ನೀವು ಹಾಕಿರೇನು?
ರೊಕ್ಕ ಬಿಟ್ಟು ಬಂದ್ರೆ ಎಲ್ಲಿ ಹೋಗ್ಬೇಕು ಅವರು?
ಇಲ್ಲ ಕೇಳ.
ಹಾ, ಮನುಷ್ಯನ ಜೀವನಕ್ಕ ಹುಟ್ಟಿ ಬಂದ ಮ್ಯಾಲ ಪುಟ್ಟಿ ಹೊಟ್ಟಿ ಗಳಸ್ಕರೆ ಹೊಟ್ಟಿ ಕಿಚ್ಚು ಬೆಳೆಸಬೇಡ ಅಂತ ಹೇಳ್ಯಾರ.
ಹೌದು ಹೌದು ಹೌದು, ಬೆಳಸಲ್ಲ ಹೇಳಿ ಬರ್ತ ನೀನು ಹೂವಿನ ಇನ್ನೇನು ಅದು ಇದ್ರ ಮ್ಯಾಲ ಮನೆಗೆ.
ಹಾ, ಹೌದಿಲ್ಲ?
ಹೌದು.
ಆ ಎಲ್ಲಾ ಮಿಂಚಿದ್ರು ಕೂಡ ಅದಕ್ಕ ಪಕ್ಕ ಅಥವಾ ಕಚ್ಚಾ ಗೊತ್ತಾಗ್ಬೇಕಾದ್ರೆ ಏನ್ ಬೇಕು ರಮಣ?
ಏನ್ ಬೇಕಪ್ಪ?
ಹೊರಗಲ್ಲ ಅಂತಕ್ಕಂಥದ್ದು ಬೇಕು ಅಂತ ಹೇಳ್ಯಾರ.
ಹಂಗ ಹೊರಗಲ್ಲಿ ಎಲ್ಲಿ ಅದ್ರಿಪ್ಪ?
ಇವತ್ತ ಹಿಡಕಲ್ಲ ಗ್ರಾಮದಾಗ ನನ್ನಪ್ಪ ಹಾಲ ಸಿದ್ದನ ಜಾತ್ರಿ ಒಳಗ ಎರಡೂ ಮೇಳದವ್ರು ಏನ್ ಮಾತಾಡ್ತಾರ, ಏನ್ ಹಾಡ್ತಾರ, ಏನ್ ನುಡಿಸ್ತಾರ ಅಂತಕ್ಕಂಥದ್ದು ಹೊರಗೆ ಹಚ್ಚಿ ನೋಡ್ಲಾಕ ಎಲ್ಲಾ ನನ್ನ ದೈವದವರು ಮತ್ತು ಕಮಿಟಿ ನಿರ್ಣಾಯಕರು ಕೂತಾರ.
ಹೌದು ಹೌದು ಹೌದು.
ಏನ್ ಹೇಳ್ಯಾರಲ್ಲ ಅದನ್ನೇ ಕೇಳಬೇಕು.
ಏನ್ ಮಾಡ್ಯಾರಲ್ಲ ಅದನ್ನೇ ಮಾಡ್ಬೇಕು.
ಅವ್ರು ಹೆಂಗ ಹಾಕಿ ಕೊಟ್ಟಿರ್ತಾರ ಅದೇ ದಾರಿ ಒಳಗ ನಾವು ನಡೆದೀವಿ ಅಂತಂದ್ರ ನಾವು ಮಕ್ಕಳ.
ಹೌದು, ಮತ್ ಹೇಳುದ್ರಿ, ಮಾತಾಗಿದ್ರ ಮಗ, ರೀತಾಗಿದ್ರ ಸೊಸಿ.
ಏನತ್ತ? ಹಾ,
ಮತ್ ಹೇಳುದ್ಯಾನು, ಮಾಡುದ್ಯಾನು, ಮತ್ ಈಗ ನಿರ್ಣಯ ಮಾಡ್ಯಾರ್ಯಾನು, ನೀವು ಮಾತಾಡ್ತೀರಿ ಏನು?
ಅದೇ ಅದೇ. ಏಯ್ ಒಂದ್ ಮಾತು ಕೇಳಿದ್ರ ಅವರು, ಅಮೋಘ ಸಿದ್ದೇಶ್ವರ ಸ್ತೋತ್ರ ಮಾಡ್ತಕ್ಕಂತ ಸನ್ನಿವೇಶದೊಳಗ ಸೋಮಲಿಂಗೇಶ್ವರ ಅಮೋಘ ಸಿದ್ಧ ಭೂತಾಳ ಸಿದ್ಧನ ನೆನೆಸಿ ಮುಂದೆ ಇಪ್ಪತ್ತೊಂದು ಮಂದಿ ಧರ್ಮದೊಳಗ ಇರ್ತಕ್ಕಂತ ಹಿಂಡ ಸಿದ್ಧರೊಳಗ ಪುಂಡ ಸಿದ್ಧ ವೀರ ಮಲ್ಕಾರ ಸಿದ್ಧಗ ನಮಸ್ಕಾರ ನನ್ನ ಒಂದು ಮಾತತಾರ.
ಏನತ್ತ? ಹಾ, ಏನತ್ತ?
ಅಡ್ಡ ಹರಗ ಅಲ್ಲ ಅಂತೇಳಿ ಅತಿ ಕರೆ ನೀ ಹರಗುದೇನ ಅಡ್ಡೋ ಏನ ಉದ್ದೋ ಅಂತ ಕೇಳ್ತಾರ.
ಹೌದು, ಒಂದು ಕಲ್ಲು ತೊಂಬ ಚಲೋ ಕರಿ ಕಲ್ಲ, ಇವನ್ ಹೊಡೆ ತಲೆ ಹೊಡಿತ
ಯಾಕ? ಏ ಅವ್ರು ಮಾತಾಡ್ರಿ, ಇವನ್ಯಾಕ ತಲೆ ಹೊಡಿತಿ?
ಅಂದ್ರ ಅವ್ ದೂರ ಕೂತಾರ, ಇಲ್ಲೇ ಸನಿ ಕೂತಾರ ಬಿಡ್ತಾವ ಒಂದ್ ಕೆಪಾಲ್ ಗಡ್ಡಿಗೆ.
ಹಂಗಲ್ಲ.
ಮತ್ ಹೆಂಗ?
ಯಾಕಂದ್ರ ಒಂದ್ ಯಾಕ ಅಮೋಘ ಸಿದ್ಧ ಮುತ್ಯಾನ ಮಠ ಮಣಿ ಒಳಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು, ಅವ್ರಿಗೆ ಇಪ್ಪತ್ತೊಂದು ಮಂದಿ ಮಕ್ಕಳು, ಮೂರು ಮಂದಿಗೆ ಸನ್ಯಾಸಿ ಪಟ್ಟುಗಟ್ಟಿ ಹದಿನೆಂಟು ಮಂದಿಗೆ ಒಂದು ನೂರ ಒಂದು ಜನ ಮಕ್ಕಳು, ನೂರ ಒಂದು ಜನರಿಗೆ ಸಾವಿರದ ಏಳುನೂರ ಒಂದು ಸಿದ್ಧರದಾರ.
ಹೌದು, ಸೆಟ್
ಏಯ್ ಎಲ್ಲ ಹೇಳ್ಕೊತ ಹೋಲಿಕಾತದನು.
ಓ
ಯಾಕಂದ್ರ ಸ್ತೋತ್ರ ಅಂದ್ರೆ ಏನು ಅನ್ನೋದ್ರಿ ನಿನಗ ಅದ್ರ ಅರ್ಥರೇ ಗೊತ್ತದಿಲ್ಲ ನಾತೀನು,
ಆಗೋದಿಲ್ಲ ಆಗೋದಿಲ್ಲ, ಶಕ್ತಿ ಆಗೋದಿಲ್ಲ.
ಹೌದಿಲ್ಲ?
ಹೌದು.
ಅವ್ರ ಏನಂತಾರ, ಗುರು ಶಿಷ್ಯರದ ನಾ ಹೆಂಗ ಹೇಳ್ಕೊತ ಬಂದಿನಲ್ಲ ನೀನು ಹಂಗ ಹೇಳ್ತಾರ ಅವ್ರು.
ಹಾ, ಹಿಂಗ್ ಹೇಳ್ಕೋತ ಹೋರಿ, ಮತ್ ಮಾರಾಪುರ ಅಂಕರ್ ಸರ್ ಕೈಲಿ ಬಾಯಿ ಮೇಲೆ ಹೊಡ್ಸ್ಕೋರಿ.
ಏ ಅವ್ರು ಹೊಡೆದಿಲ್ಲ, ನೀ ಯಾಕಂಗ ಮಾಡ್ತಿ?
ಮತ್ ನೀವು ಉದ್ದಕ್ ಒಯ್ರಿ ಬರ್ತಾರಿ ಮ್ಯಾಲಿನ ತಲವಾರ್ ತಗೊಂಡೆ.
ಬೇಡ.
ಹಾ, ಮತ್ತ
ಯಾಕಂದ್ರ ಬರೀ ಅವ್ರ ಅಟ್ಟೆ ಮಾತಾಡಕ್ ಹಂಗ ಮಾಡ್ಯಾರ, ನಾ ಅವ್ರಕ್ಕಿಂತ ಹೆಚ್ಚು ಮಾತಾಡ ನನ್ನ ಪರಿಸ್ಥಿತಿ.
ಹಂಗೆ ಆಗೋದ್ ನಾ ಹೇಳ್ದಂಗೆ.
ಆದ್ರೂ ಇವತ್ತು ಹಿಡ್ಕಲ್ ಊರ್ ಹೆಂಗ ರಾಮಣ್ಣ, ಹಿಡ್ಕಲ್ ಊರ್ ಬಗ್ಗೆ ಒಂದು ಮಾತು ಹೇಳ್ದೈತಿ ಇಲ್ಲಿ.
ಹೆಂಗ ಹೇಳ್ಲ?
ಹಿಡ್ಕಲ ಊರ ಇದು, ಇದಕ್ಕೆ ಅಂದಾರೋ ಚಿನ್ನ, ಹಸದವ್ರಿಗೆ ತಿನಿಸ್ಯಾರೋ ಹಾಲು ಮತದ ಹಣ್ಣ.
ಹಣ್ಣ,
ಏನು ಯಾವ್ದ ಹಣ್ಣ?
ಅದೇ ಹಣ್ಣ, ಹಾಲು ಮತ್ತು ಹಣ್ಣ.
ಹಿಡ್ಕಲ್ಲ ಊರಿದು, ಇದಕ್ಕ ಅಂದಾರೋ ಚಿನ್ನ, ಹಸದವ್ರಿಗೆ ತಿನಿಸ್ಯಾರೋ ಹಾಲು ಮತದ ಹಣ್ಣ.
ಹೌದು
ಸಾತಲಗಾವ ರಾಮು ಅತ್ನಿ ಪಿಂಟುನ ಕಾಸ ಅಣ್ಣ, ಜಗ ಎಲ್ಲ ತಿರುವಾಡಿ ತೋರಿಸ್ಯಾನೋ ನನ್ನ.
ಹೌದು. ಏನು ಬಣ್ಣ, ನಾಯನು ಮಾರಿ ಬಣ್ಣ.
ಏ ಹಾಲ ಮತದಾಗ ನಾವು ಬಂದ ನಿತ್ಯವ ದಿಮ್ಮಿನ ಮುಂದ ಹಾಕಿ ದಿಣ್ಣ, ಹನುಮಂತ ಮಾಸ್ತರ ನೀ ಯಾಕ ನೋಡ್ತಿ ನನ್ನ?
ಹೌದು ಹೌದು.
ನೀಗಲಾರದ ಮಾತಿಗೆ ನಿಗರಾಡಿ ಬಂದವರಿಗೆ ಮುಕ್ಕಿಸಿ ಬಿಟ್ಟವ ನಾವು.
ಕರಿ ಮಣ್ಣ.
ಹಾ, ಹಿಂಗ ಯಾಕಂದ್ರೆ ಹಿಡ್ಕಲ್ ಊರಾಗ ಯಾರಿಗೆ ಏನ್ ಬೇಕಂದ್ರ ಕೊಡ್ತಕ್ಕಂತ ಶಕ್ತಿ ಕಾಮಧೇನ ಕಲ್ಪವೃಕ್ಷ ಇಲ್ಲಿ ಐತಿ.
ಹಾ ಐತಿ.
ಅದನ್ನ ತಿಳ್ಕೊಂಡು ನಾವು ಮಾತಾಡ್ಬೇಕು. ನಮ್ಮ ಸರ್ ಹೇಳಿದ್ರ ಅವರು ಏನು ಮಾತಾಡಿದ್ರು ಎರಡೂ ಜನ ಮಾಸ್ತರ್ಗಳು ಪುರಾಣದಾಗೆ ಮಾತಾಡ್ಬೇಕು, ಲೇಖ ಬದ್ದಿರ್ಬೇಕಂದ್ರು.
ಏನಂತ? ನೀವು ಸೊಮ್ಮ ಹ್ಯಾಂಗ ಬಂದಿರಿ, ನಾ ಹೆಂಗ ಹಂಗ ಮಾತಾಡಿ ಹೋದ್ರ ಬಿಡ್ತೇವ್ ನಿಮಗ.
ಏ ಹಾ,
ಅಂದ್ರ ನಾ ಎಂಕರ್ ಸರ್ ಕಡಿತೀನ.
ಯಾಕಂದ್ರ ಸರ್ ಮಾತಿಗೆ ಮಣ್ಣೆತ್ತಿ ಕೊಟ್ಟ ಹನುಮಂತ ಮಾಸ್ತರ್ ಪ್ರಶ್ನೆ ಕೇಳ್ಯಾರಿಲ್ಲ, ಪ್ರಶ್ನೆನು ಕೇಳ್ಯಾರ, ಲೇಖದಾಗ ಉತ್ತರನವ್ರು ತೋರಿಸ್ತಾರ.
ಹೌದು, ತೋರ್ಸಲಕ್ ಮತ್ತ ಆ ಜಿಲ್ಲಾ ಆ ತಾಲೂಕ ಅಲ್ಲಿ ಹೋತಂದ್ರ ನಮ್ ಕಡೆ ನಡೀತಿಲ್ಲ.
ಹಾ
ಲೇಕ್ ಬೇಕು ಹೋಗುದಂದ್ರ ಘಾಟಿ ನಂದು ಖರ್ಚು ನಿಂದು.
ಏಯ್ ಯಾಕಂದ್ರ ಅಲ್ಲಿ ಕೂತ್ ಕೇಳೋರು ಒಳ್ಳೆ ಕಮಿಟಿ ಹಿರಿಯರು ಬಹಳ ಪಚ್ಚದಾರ.
ಪಚ್ಚಾರ
ಅವ್ರಿಗೆ ಅವ್ರಿಗೆ ಅದು ಕುಸ್ತಿ ನಡೆದದ.
ನಡಿಲಿ
ನಮ್ಮದೇನು ವಿಚಾರ,
ಸರ್ ಹ್ಯಾಂಗ ಹೇಳ್ತಾರೆ ಎಂಕರ್ ಸರ್ ಹಂಗ ಹೇಳ್ಕೋತ ಕೇಳ್ಕೋತ ಹೋಗುದಪ್ಪ.
ಒಂದ್ ಐದು ನಿಮಿಷ ಮಾತಾಡಂದ್ರ ಎರಡ್ ನಿಮಿಷದಾಗ ಮಾತು ಮುಗಿಸಿ.
ಎರಡು ನಿಮಿಷ ಅಂದ್ರೆ ಎರಡು ತಾಸು ಐತು.
ಏಯ್ ಪದ್ಯ ಜಾಸ್ತಿ ಹಾಡೋದ್ರ ಬಗ್ಗೆ ಗಮನ ಕೊಡೋದೈತಿ ರಮಣ್ಣ.
ಹೌದು,
ನಮ್ಮಲ್ಲಿ ಸಿದ್ಧ ಸಂಪ್ರದಾಯ ಹೆಂಗ ಸಾಗಿ ಬತ್ತು?
ಹೆಂಗ ಬತ್ತು?
ಕೈಲಾಸದಲ್ಲಿ ಗುರುಗೌರಿ ಸೋಮಲಿಂಗೇಶ್ವರನ ಅಡಿದಾವರದೊಳಗ ಯೋಗಿನಾದ ಅಮೋಘ ಸಿದ್ಧ ಮುತ್ಯ ದುಡ್ಕೊಂಡ ದುಡಿದು ದುಡಿದು ತನ್ನಲ್ಲಿ ಎಷ್ಟು ಶಕ್ತಿ ತಟ್ಟೆಲ್ಲ ತ್ಯಾಗ ಮಾಡಿ ದುಡಿದಕ್ಕಾಗಿ ಭಗವಂತನಿಂದ ವರಗಳನ್ನ ಪಡ್ಕೊಂಡ.
ದುಡ್ಕೊಂಡ ಪಡ್ಕೊಂಡು ಏನೇನು
ಹೋಮದ ಕಂಬಳಿ, ನೇಮದ ಬೆತ್ತ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳ ಕಾಮಧೇನು ಕಲ್ಪವೃಕ್ಷ ಹಿಂದ ತಂದಿ ಮುಂದ ನಂದಿ ಸಂಗಾಟ ಬೈಲಭೂತಾಳ ಸಿದ್ಧನ ಕರ್ಕೊಂಡು ಮೂರೂರು ಸೀಮೆ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಹಗ್ಗ ಕೋಲಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆಯನ್ನು ಹೊಡೆದು ತಪಸ್ಸು ಮಾಡಿದ್ರು.
ಎಲ್ಲಿ ಇಳ್ಕೊಂಡ? ಹಾ,
ಯಾಕಂತ ಕೇಳಿದ್ರೆ ಕೈಲಾಸದಾಗ ಬಾಳಕಾವತಿಗೆ ಮಾತು ಕೊಟ್ಟ ಮಾತಿನ ಪ್ರಕಾರ ನಡಹಟ್ಟಿ ನಾಗರಾಯಗೌಡನ ಮಗಳಾಗಿರ್ತಕ್ಕಂಥ ಪದ್ಮಾವತಿಯನ್ನ ಲಗ್ನ ಆಗಿ ಮೂರು ಜನ ಪುಣ್ಯದ ಮಕ್ಕಳು ಹುಟ್ಟಿ ಬಂದ ಮ್ಯಾಲ ಐದು ಜನ ವರವಿನ ಮಕ್ಕಳು ಹುಟ್ಟಿ ಬಂದಾರ ರಾಮಣ್ಣ.
ಲಗ್ನ ಅವ್ರು ಯಾರ್ಯಾರು?
ಮಾಯದ ಮಗ ಮಾಧುಲಿಂಗ, ತೆರವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ, ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರಗೌಡ ಸೋಮಣ್ಣ ಮುತ್ಯ, ಕಡಿಹುಟ್ಟ ಕಣ್ಣು ಮುತ್ಯ, ಒಬ್ಬಕ್ಕಿ ಹೆಣ್ಣು ಮಗಳ ರೆಬಕಾದೇವಿ.
ಹೌದಾ? ಹೌದು
ಅವಾಗ ನಾಲ್ಕು ಜನ ಗಂಡಸ ಮಕ್ಕಳಿಗೆ ಇಪ್ಪತ್ತೊಂದು ಮಂದಿ ಮಕ್ಕಳು ಹುಟ್ಟಿ ಬಂದಾರು.
ಹೌದು ಹೌದು. ಬಾ ಹೇಳ್ಕೋತ ಹೋಗ್ಬೇಡ್ರಿ, ಮತ್ ಮುಂದಿನ ಸಂದ ಹೇಳಕತ್ತೀರಿ.
ಹೌದಿಲ್ಲ?
ಏನ್ ಹೇಳ್ತೀರಿ?
ಏಯ್ ಹಿಂಗ ಏನಂದ್ರ ಅಮೋಘ ಸಿದ್ಧನ ಸಿದ್ಧ ಸಂಪ್ರದಾಯ ಇಲ್ಲಿ ಸಾಗಿ ಬಂದದ, ನಮ್ಮಲ್ಲಿ ಹಿಂಗ ನಡೆದ.
ಹಾ ಹಾ ನಡ್ದ
ಇಷ್ಟು ನಾವು ಹೇಳೋದು ನಮ್ಮ ಕರ್ತವ್ಯ ಐತಿ.
ಐತಿ.
ಏನ್ ಹೇಳ್ಯಾರ ಹಿರಿಯರು, ತುಸುನೆ ಮಾತಾಡ್ರಿ, ಪದ್ಯಕ್ಕೆ ಹೆಚ್ಚು ಗಮನ ಕೊಡ್ರಿ ಅಂದಾರ.
ಹೌದು,
ಅವ್ರಿಗೆ ಬ್ಯಾಡ ಅಂದಾರ ಅಂತೇಳಿ ನಮಗೂ ಬ್ಯಾಡ ಅಂದ್ರ ಅಂದ್ರ ಅದಕ್ಕ ಅವ್ರಿಗೆ ನಮಗೇನಿರುದಿಲ್ಲ, ಇರುದಿಲ್ಲ.
ಅಂತರ ವ್ಯತ್ಯಾಸ ಇರುವುದಿಲ್ಲ. ಅವ್ರಿಗೆ ಅಂದ್ರೆ ನಮಗ್ ಅಂದಂಗೆ.
ಹೌದಿಲ್ಲ?
ಹೌದು.
ಅದು ಇನ್ನ ಐದು ಗಂಟೆ ಆಗುದ್ರ ಅದ್ರ ಕುತೂಹಲ ಏನ ಬ್ಯಾರೆ ಐತಿ ಮತ್ತ.
ಏ ಅದು ಬೇರೆ ಬಿಡು.
ಹೌದಿಲ್ಲ?
ಹಾ
ಅದಕ್ಕೆ ಬಹಳೇನು ಮಾತಾಡ್ಲಾರ್ದೇನೆ ಒಂದ್ ಐದು ನುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಪದ್ಯವನ್ನ ಹಾಡಿ ಆ ನಮ್ಮ ಸರ್ಜೋಡಿ ಕಲಾವಿದರ ಅವಕಾಶ ಮಾಡಿಕೊಡುನು.
ಹಾಡಿ
ಮತ್ತ ಹನುಮಂತ ಮಾಸ್ತರ್ ಹೇಳ್ಯಾರ ಅವರು, ಮುಂದಿನ ಪಾಳ್ಯಕ್ಕ ಆಧ್ಯಾತ್ಮ ಅನುಭವದ ಮಾತುಗಳನ್ನ ಹೇಳ್ತೀನಿ, ಹೇಮರೆಡ್ಡಿ ಮಲ್ಲಮ್ಮಂದು ಸತ್ಯವಾನ ಸಾವಿತ್ರಿ ಇದು.
ಏನಂತ? ಹೌದು ಹೌದು, ಎಲ್ಲ ಹೇಳಿ ಕ್ಯಾಸೆಟ್ ಮಾಡಿ ಒಮ್ಮೆ ಬಿಟ್ಟು ಬಿಡ್ರಿ, ಎಲ್ಲ ಕೇಳ್ತಾರ.
ಹಾ, ಅವ್ರು ಹೇಳ್ಯಾರ ನನಗ ಏನಾರೇ ತಿಳಿಯುವಂತದ್ ಹೇಳಂದಾರ.
ಹಾ,
ಇದೆಲ್ಲ ಅವ್ರಿಗೆ ಗೊತ್ತಿರ್ಲಾರ್ದಂತದ್ ಇವ್ರು ಏನ್ ಮಾಡ್ತಾರ,
ತಿಳಿಸಿ ಉಪದೇಶ ಕೊಡ್ತಾರ್ರಿ, ಕೊಡ್ಲಿ.
ಕೊಡ್ತಾರ. ಅದನ್ನೆಲ್ಲ ಕೇಳ್ಕೊಂಡು ಕೂಡಿರ್ತಕ್ಕಂಥ ದೈವ ಎಲ್ಲ ಪಾವನರಾಗ್ಬೇಕಂತಕ್ಕಂಥ ವಿನಂತಿಯನ್ನು ಮಾಡ್ಕೊಂಡು ಹಾ ಎಲ್ಲಾರು ಕೂಡಿ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಮಾಡೋನು.
ಅದ್ರೊಳಗೆ ನಾವು ಹಾ
ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಬ್ಯಾಸರ ಆಗ್ಲಾರ್ದೇನೆ ರಾಮಣ್ಣ.
ಹೌದು ಹೌದು
ಒಂದ್ ಐದು ನುಡಿ ಸತ್ಯವಾಗಿರ್ತಕ್ಕಂಥ ಸುಂದರ ಪದ್ಯ ಹಾಡಿ ಸರ್ಜೋಡಿ ಕಲಾವಿದರ ಅವಕಾಶ ಮಾಡಿಕೊಡ್ನು. ದಯಮಾಡಿ ಸಭಾ ಶಾಂತತೆ ಕಾಪಾಡ್ಬೇಕು.
ಹಾ ಹೌದು.
ಯಾಕೆ ಈ ಮಾತು ಹೇಳೋದೈತಂದ್ರ, ಎಲ್ಲಾ ಊರ, ಎಲ್ಲಾ ತಾಲೂಕು, ಎಲ್ಲಾ ಜಿಲ್ಲಾದ ಕಾರ್ಯಕ್ರಮಗಳ ಸಾವಿರಾರು ನಡೀತಾವು.
ಯಾಕ್ರಿ? ಏನ್ ನಡೀತಾವಲ್ಲ?
ಆದ್ರೆ ಇಲ್ಲಿ ಕಾರ್ಯಕ್ರಮ ನಡೆಸೋ ರೀತಿ ನೀತಿ ಅದಕ್ಕೊಂದು ಪದ್ಧತಿ ಐತಿ, ಅದರೊಳಗ ನಾವು ಸಾಗಬೇಕು. ಈ ಜಾಗ ಬಿಟ್ಟು ಹನುಮಂತ ಮಾಸ್ತರ್ ಮತ್ತೊಂದು ಕಡೆ ಇದ್ರ,
ಏನ್ ರಿಟ್ಟೋಟಿಗೆ ಹನುಮಂತ ಮಾಸ್ತರ್ ಫಡಿಗೆ ಟಾರ ಹರಿತಿತ್ತು.
ಆದ್ರೆ ಇಲ್ಲಿ ನಮ್ ಗಚ್ಚ ಹಿಡ್ದಾರನ್ನ ಅವ್ರ ಅಂಡರ್ದಾಗ ನಾವು ಇರ್ನು ಅಂತಕ್ಕಂಥ ಮಾತು ಹೇಳಿ ಕ್ಯಾಲಿ ಪ್ರಾರಂಭ. ಸರ್ ದಯಮಾಡಿ ಏನೋ ಮಾತಾಡಿದ್ರಾಗ ಎರಡು ನಿಮಿಷ ಹೆಚ್ಚಾದ್ರೂ ಕೂಡ ನಮ್ಮ ಪುರಂದರ್ ಸರ ಕಮಿಟಿ ಹಿರಿಯರು ದಯಮಾಡಿ ಕ್ಷಮಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಕ್ಯಾಲಿ ಪ್ರಾರಂಭ ಮಾಡಿ.
ಹೌದು, ಈಗ ಕ್ಷಮಿಸೋದು ನಿಮ್ಗೆ ಹೊರಗೆ ಬರ್ರಿ ನೀವು.
ಹಾ.
ಈಗ ಕ್ಷಮೆ ಕ್ಷಮಿಸಿ ಅಂದ್ರೆ ಅರ್ಧ ತಾಸು.